ಪಾಕಿಸ್ತಾನದಂತಹ ಸಂಪೂರ್ಣ ವಿಫಲ ದೇಶವೊಂದಕ್ಕೆ trump ಈ ಪರಿ ಸಹಕಾರ ನೀಡ್ತಾ ಇರೋದು ಯಾಕೆ? trump ಪಾಕಿಸ್ತಾನದಂತಹ ದೇಶವನ್ನ ಬಹಿರಂಗವಾಗಿ ಬೆಂಬಲಿಸುವ ಮೂಲಕ modiಯನ್ನ, ಭಾರತವನ್ನ ಹೀಗ್ಯಾಕೆ ಅವಮಾನಿಸ್ತಾ ಇದ್ದಾರೆ? ಭಾರತ ಮತ್ತೆ ಅಮೆರಿಕ ನಡುವಿನ ವ್ಯಾಪಾರ ಸಂಘರ್ಷ modi ಮತ್ತೆ trump ಅವರ ಅಹಂಗಳ ನಡುವಿನ ಜಗಳನ? ಭಾರತದ ಹಿನ್ನಡೆಗೆ trump ಜೊತೆಗಿನ modiಯವರ ವೈಯಕ್ತಿಕ ರಾಜತಾಂತ್ರಿಕತೆ ಕಾರಣವಾಗಿದೆಯಾ? ಭಾರತವನ್ನ ದುರ್ಬಲಗೊಳಿಸುವ ನೀತಿಗಳಿಗಾಗಿ trump ಅವರನ್ನ ಪಾಕಿಸ್ತಾನದ ಮಿಲಿಟರಿ ಮುಖ್ಯಸ್ಥ ಅಜೀಂ ಮುನೀರ್ ಕೊಂಡಾಡ್ತಾ ಇರುವಂತಹ ಹಿಂದಿರುವ ಲೆಕ್ಕಾಚಾರಗಳೇನು? ಅದಾನಿ ವಿವಾದಗಳು ಮತ್ತೆ ಭಾರತದ ಆಂತರಿಕ ದೌರ್ಬಲ್ಯಗಳು ಅಮೆರಿಕದ ಈ ಆಟಕ್ಕೆ ನೆಪವಾಗಿ ಸಿಕ್ಕಿವೆಯಾ? ಅಮೆರಿಕದಲ್ಲಿ ಪ್ರಬಲವಾಗಿರುವಂತಹ ಅನಿವಾಸಿ ಭಾರತೀಯ ಸಮುದಾಯದ್ದು ಈಗ ಭಾರತದ ಮೇಲಿನ ಅಮೆರಿಕದ ಒತ್ತಡದ ವಿಷಯದಲ್ಲಿ ಏನೂ ಮಾಡಲಾರ್ದಂತಹ ಸ್ಥಿತಿನ? ಇಡೀ ದೇಶದ ಎಲ್ಲರನ್ನೂ ಕಾಡ್ತಾ ಇರುವಂತಹ ಪ್ರಶ್ನೆಗಳಿವು. ಯಾಕೆ trump ಈ ಪರಿ ಪಾಕಿಸ್ತಾನವನ್ನ ಬೆಂಬಲಿಸ್ತಾ ಇದ್ದಾರೆ? ಯಾಕೆ ನಮ್ಮ ಇಷ್ಟು ದೊಡ್ಡ ದೇಶವನ್ನ ಅವರು ಅವಮಾನಿಸ್ತಾ ಇದ್ದಾರೆ? ಈ ಪ್ರಶ್ನೆಗಳಿಗೆ ಸೂಕ್ತ ಕಾರಣಗಳನ್ನ ನೀಡ್ತಾ ಇರುವಂತಹ ತಜ್ಞರ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಒಂದ್ ಕಡೆಗೆ trump ಭಾರತವನ್ನ ಸತತವಾಗಿ ಜರಿತಾ ದೂಷಿಸ್ತಾ, ಅದೇ ಹೊತ್ತಿನಲ್ಲಿ ಪಾಕಿಸ್ತಾನದ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡ್ತಾ ಇದ್ದಾರೆ. ಭಾರತದಲ್ಲಿನ ಭಯೋತ್ಪಾದನಾ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ ಆಗಿರುವಂತಹ ಪಾಕಿಸ್ತಾನ ಸೇನೆಯ ಮುಖ್ಯಸ್ಥನ ಜೊತೆಗೆ trump ಊಟ ಕೂರ್ತಾರೆ. ಅದೇ ಹೊತ್ತಿನಲ್ಲಿ ಪಾಕಿಸ್ತಾನದ ಭಯೋತ್ಪಾದಕ ನೀತಿಯ ಬಗ್ಗೆ ಜಗತ್ತಿಗೆ ಹೇಳೋದಿಕ್ಕೆ ಹೊರಟಿದ್ದಂತಹ ನಮ್ಮ ಸಂಸದರ ನಿಯೋಗ trump ಅವರನ್ನ ಭೇಟಿ ಮಾಡೋದಿಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾದ್ರೆ trump ಮತ್ತೆ ಅಮೆರಿಕದ ಮೇಲೆ ಪಾಕಿಸ್ತಾನ ಮಾಡಿರುವಂತಹ ಆ ಜಾದು ಆದ್ರೂ ಏನು? ದೊಡ್ಡ ದೇಶ, ದೊಡ್ಡ ಮಾರುಕಟ್ಟೆ, ದೊಡ್ಡ ಮಿಲಿಟರಿ ಶಕ್ತಿ, ದೊಡ್ಡ ಆರ್ಥಿಕತೆ ಆಗಿರುವಂತಹ ಭಾರತವನ್ನ ಪಾಕಿಸ್ತಾನದಂತಹ ದೇಶದ ಎದುರಲ್ಲಿ ಹಗುರವಾಗಿಸಿ ನೋಡುವಂತಹ trump ನಿಲುವು ಏನನ್ನ ಸೂಚಿಸುತ್ತೆ? ಎಲ್ರಿಗೂ ಗೊತ್ತಿರೋ ಹಾಗೆ ಪಾಕಿಸ್ತಾನದಲ್ಲಿ ಪ್ರಜಾಪ್ರಭುತ್ವ ಕೂಡ ಇಲ್ಲ. ಆರ್ಥಿಕತೆಯಂತೂ ಸಂಪೂರ್ಣ ಹಳಿ ತಪ್ಪಿದೆ. ಭಯೋತ್ಪಾದನೆಯಲ್ಲಿ ಹುಲಸಾಗಿ ಬೆಳೀತಾ ಇದೆ. ಹಾಗೆ ಅದಕ್ಕೆ ಅಲ್ಲಿನ ಮಿಲಿಟರಿನೇ ಬೆಂಬಲವಾಗಿ ಅಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ. ಅಸ್ಥಿರತೆ ಖಾಯಮಾಗಿದೆ. ಇನ್ನು ಏನೇನೋ ಸಮಸ್ಯೆಗಳಿವೆ ಅಲ್ಲಿ. ಅಂತಹ ಪಾಕಿಸ್ತಾನಕ್ಕೆ trump ರೆಡ್ ಕಾರ್ಪೆಟ್ ಹಾಸಿರುವಾಗ ಭಾರತದಂತಹ ಈ ಬೃಹತ್ ದೇಶಕ್ಕೆ ಮುಳ್ಳಿನ ಹಾದಿ ಯಾಕೆ? ಭಾರತ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ. ಇಲ್ಲಿ ರಾಜಕೀಯ ಸ್ಥಿರತೆ ಇದೆ. ಇಲ್ಲಿನ ಮಿಲಿಟರಿ ಸರ್ಕಾರದ ಅಧೀನದಲ್ಲಿದೆ. ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಗಳಲ್ಲಿ ಮುಂಚೂಣಿಯಲ್ಲಿರುವಂತಹ ದೇಶಗಳಲ್ಲಿ ಭಾರತ ಇದೆ. ಇಲ್ಲಿ ಅಭಿವೃದ್ಧಿ ಇದೆ, ವೈವಿಧ್ಯತೆ ಇದೆ, ಬಹುತ್ವ ಇದೆ, ಹಾಗೆ ವ್ಯಾಪಾರಕ್ಕೆ ಅತಿ ದೊಡ್ಡದಾದಂತಹ ಮಾರುಕಟ್ಟೆ ಇದೆ, ಎಲ್ಲಾನೂ ಇದೆ. ಆದ್ರೂ trump ಭಾರತವನ್ನ ಮತ್ತೆ ಮತ್ತೆ ಅವಮಾನಿಸ್ತಾ ಇದ್ದಾರೆ ಯಾಕೆ? ಇದು ಬಹಳ ದಿನಗಳಿಂದ ಇಡೀ ದೇಶವನ್ನ ಕಾಡ್ತಾ ಇರುವಂತಹ ಬಹಳ ಮುಖ್ಯ ಪ್ರಶ್ನೆ, ವಿಷಯ ಕೂಡ.
ಈ ವಿಷಯದ ಕುರಿತ ಮಹತ್ವದ ಪ್ರಶ್ನೆಗಳೊಂದಿಗೆ ಪತ್ರಕರ್ತೆ ಅರ್ಫಾ ಖನುಮ್ ಶೆರ್ವಾನಿ ಅವರು ದಿ ವೈರ್ಗಾಗಿ ಇಬ್ಬರು ಪರಿಣಿತರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಮಾತುಕತೆಯಲ್ಲಿ ಹಿರಿಯ ಪತ್ರಕರ್ತ ಶೀತಲ್ ಪಿಸಿಂಗ್ ಮತ್ತೆ ದಿ ಹಿಂದೂ ಪತ್ರಿಕೆಯ ಕಲೋಲ್ ಭಟ್ಟಾಚಾರ್ಜಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಆ ಮಾತುಕತೆಯಲ್ಲಿ ವ್ಯಕ್ತವಾದಂತಹ ಅಭಿಪ್ರಾಯಗಳನ್ನ ಇಲ್ಲಿ ಸಂಗ್ರಹಿಸಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ ಭಾರತ ಅಮೆರಿಕದೊಂದಿಗೆ ಘರ್ಷಣೆ ಮಾಡ್ಕೊಳ್ಳೋ ಮೂಲಕ ಯಾವುದೇ ಲಾಭ ಪಡೆಯುವಂತಹ ಸ್ಥಿತಿಯಲ್ಲಂತೂ ಇಲ್ಲ. ಆದ್ರೆ ಈ ಸಂಬಂಧ ಈಗ ತುಂಬಾನೇ ಹದಗೆಟ್ಟಿದೆ. trump ಒಬ್ಬ ಬೆದರಿಸುವಂಥ ರಾಜಕಾರಣಿ, ಇನ್ನೊಬ್ಬ ವ್ಯಕ್ತಿ ಒಂದು ಸ್ವಲ್ಪ ದುರ್ಬಲ ಅಂತ ಸ್ವಲ್ಪ ಗೊತ್ತಾದ್ರೂ ಕೂಡ ಅದನ್ನ ತನಗೆ ಬೇಕಾದ ಹಾಗೆ ಬಳಸ್ಕೊಂಡು ಆಟ ಆಡಬಲ್ಲವರು. ಅವರಿಗೆ ತಮ್ಮದೇ ಆದಂಥ ಆರ್ಥಿಕ ಅಗತ್ಯಗಳಿವೆ, ಅದಕ್ಕಾಗಿಯೇ ಅವರು ಆ ಎಲ್ಲಾ ಘೋಷಣೆಗಳನ್ನ ಮಾಡಿದ್ದಾರೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, trump ಜೊತೆಗಿನ modi ಸಂಬಂಧ ಹೇಗೆ ಹಳಸ್ತು ಅನ್ನೋದು. ಅಮೆರಿಕದಲ್ಲಿ ಚುನಾವಣೆ ಪ್ರಚಾರದ ಹೊತ್ತಿನಲ್ಲಿ modi ಅಮೆರಿಕದ ಪ್ರವಾಸದಲ್ಲಿದ್ರು, trump ಭೇಟಿಗೆ ಅವ್ರು ಹೋಗಿರ್ಲಿಲ್ಲ. ಅದ್ರ ಬಗ್ಗೆ ಸಿಟ್ಟು ಈಗ trump ಅವ್ರ ಮನಸ್ಸಲ್ಲಿ ಇರಬಹುದೇನೋ. ಇನ್ನು ಎರಡನೇದಾಗಿ, ಇಡೀ ಪ್ರಪಂಚದೊಂದಿಗೆ ಚೌಕಾಶಿ ಮಾಡೋದಕ್ಕೆ ಯತ್ನಿಸುವಂತಹ trump ಗೆ ಭಾರತ ತುಂಬಾ ದುರ್ಬಲ ವಿಕೆಟ್ ಆಗಿತ್ತು. modi ಅವರ ರೀತಿಯಿಂದಾನೇ ಅವರನ್ನ ದುರ್ಬಲ ಅಂತ trump ಅವರು ಭಾವಿಸಿರಬಹುದು. modi ಅವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಮಡಿಲ ಮೀಡಿಯಾಗಳಲ್ಲಿ ಪೋಸ್ ನೀಡುವಂತಹ ರೀತಿಗೂ ಅವ್ರು ನಿಜವಾಗ್ಲೂ ಇರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅಂತ trump ತಿಳಿದುಕೊಂಡಿರಬಹುದು. ಇದು ದೊಡ್ಡ ಹಾನಿಗೆ ಕಾರಣ ಆಗಿರುವಂತಹ ಸಾಧ್ಯತೆ ಇದೆ. ಇನ್ನು trump ಎರಡನೇ ಬಾರಿಗೆ ಅಧ್ಯಕ್ಷರಾದ ಬಳಿಕ modi ಅವರು ಅಮೆರಿಕ ಹೋದಾಗ ಶ್ವೇತಭವನದಲ್ಲಿ ಅವರನ್ನ ಸ್ವಾಗತಿಸೋದಿಕ್ಕೂ ಕೂಡ trump ಅವರು ಬರಲಿಲ್ಲ. ಆದ್ರೆ ಅನೇಕ ಸಣ್ಣ ಪುಟ್ಟ ದೇಶಗಳ ಅಧ್ಯಕ್ಷರು ಹೋದಾಗ ಅವರನ್ನ ಸ್ವತಃ trump ಅವರೇ ಹೊರಬಂದು ಬರಮಾಡಿಕೊಂಡಿದ್ರು. ಇನ್ನು modi ಅವರಿಗಿರುವಂತಹ ಭಾಷೆಯ ಸಮಸ್ಯೆ ಕೂಡ ಅವರನ್ನ trump ನೋಡುವಂತ ರೀತಿ ಬದಲಾಗೋದಕ್ಕೆ ಕಾರಣ. ಇನ್ನೊಂದ್ ಕಡೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುನೀರ್ trump ಅವರನ್ನ ಹೊಗಳುವಂತ ಚಾಣಾಕ್ಷತನ ತೋರಿಸ್ತಾ ಇರೋದು ಕಾಣಿಸ್ತಾ ಇದೆ. trump ಅವರಿಗೆ ನೊಬೆಲ್ ಬರಬೇಕು ಅಂತ ಹೇಳ್ತಾರೆ. ಪಾಕಿಸ್ತಾನ ಸರ್ಕಾರ ಕೂಡ ಇದನ್ನ ಅಧಿಕೃತವಾಗಿಯೇ ಹೇಳಿದೆ. trump ಕೂಡ ಅಂತ ಹೊಗಳಿಕೆಗಳನ್ನ ಬಯಸ್ತಾರೆ. modi ಅವರು trump ಅವರನ್ನ ಬಹಿರಂಗವಾಗಿ ತಿರಸ್ಕರಿಸುವಂತ ಒಂದು ಧೈರ್ಯವನ್ನ ಮಾಡಲಿಲ್ಲ, ಮತ್ತೆ ಆ ವಿಷಯಗಳನ್ನ ನೇರವಾಗಿ ಹೇಳುವಂತ ಧೈರ್ಯ ಕೂಡ ಅವ್ರಿಗಿರ್ಲಿಲ್ಲ. ಹಾಗಾಗಿ ಅವ್ರ ದೌರ್ಬಲ್ಯ ನಮ್ಮ ವಿದೇಶಾಂಗ ನೀತಿಯ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. trump ತುಂಬಾನೇ ಆಕ್ರಮಣಕಾರಿಯಾಗಿರೋದ್ರಿಂದ ನಮ್ಮ ದೌರ್ಬಲ್ಯದ ಲಾಭ ಪಡಿತಾರೆ. ಹಾಗೆ ಇದೇ ಹೊತ್ತಿನಲ್ಲಿ ಅಮೆರಿಕದ ಯಾವುದೇ ಬೆದರಿಕೆಗಳಿಗೆ ಚೀನಾ ಮಣಿಲಿಲ್ಲ. ವಿರೋಧ ಪಕ್ಷಗಳ ಭಯದಿಂದಾಗಿ modi ಅವರು ಕದನ ವಿರಾಮವನ್ನ trump ಹಸ್ತಕ್ಷೇಪದಿಂದಾಗಿ ಸಂಭವಿಸಿದೆ ಅನ್ನೋದನ್ನ ನಿರಾಕರಿಸಿದ್ರು. ಆದ್ರೆ ಪಾಕಿಸ್ತಾನ ಅದನ್ನ ಒಪ್ಕೊಳ್ತು. ಅದು ಮಾತ್ರ ಅಲ್ಲದೆ ಅದಕ್ಕಾಗಿ trump ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಗ್ಬೇಕು ಅಂತ ಪ್ರತಿಪಾದಿಸ್ತು. ಅಮೆರಿಕವನ್ನ ಶ್ರೇಷ್ಠ ಅಂತ ಬಿಂಬಿಸೋದಿಕ್ ಮುಂದಾಗುವಂತಹ ದೇಶಗಳು ಮತ್ತೆ ವಿಶ್ವದ ನಾಯಕರು trump ಅವರ ಸ್ನೇಹಿತರಾಗೋದಿಕ್ಕೆ ಸಾಧ್ಯ ಆಗತ್ತೆ. trump ಸರ್ಕಾರದ ಬಾಗಿಲುಗಳು ಅಂಥವರಿಗಾಗಿ ಮಾತ್ರನೇ ತೆರೆದಿವೆ. ಪಾಕಿಸ್ತಾನ 1950ರಿಂದಾನು ಇದೇ ಕೆಲಸವನ್ನ ಮಾಡ್ಕೊಂಡೇ ಬಂದಿದೆ. ಅಮೆರಿಕವನ್ನ ಶ್ರೇಷ್ಠ ಅಂತ ಹೇಳೋದಿಕ್ಕೆ ಅದು ಹಲವು ಬಾರಿ ಈ ಒಂದು ಕೆಲಸ ಮಾಡಿದೆ.
ಆದ್ರೆ modi ಮತ್ತೆ trump ನಡುವಿನ ಸಂಬಂಧ ಅನ್ನೋದು ಅವರಿಬ್ಬರ ಅಹಂನ ಘರ್ಷಣೆಯಾಗಿದೆ. ಇದನ್ನ ನಾವು ಬಹಳ ಸರಳವಾಗಿ ಹೇಳೋದಾದ್ರೆ ಇದು ತಮ್ಮ ದೇಶಗಳನ್ನ ಶ್ರೇಷ್ಠಗೊಳಿಸೋದಾಗಿ ಬಿಂಬಿಸುವಂತಹ ಇಬ್ಬರ ನಡುವಿನ ಒಂದು ವೈಯಕ್ತಿಕ ಘರ್ಷಣೆ ಇದು. ಮತ್ತೆ ಇಬ್ರು ಕೂಡ ಶ್ರೇಷ್ಠಗೊಳಿಸೋದಿಕ್ಕಾಗಿ ನಿಜವಾಗಿಯೂ ಏನನ್ನೂ ಮಾಡೋದಿಲ್ಲ ಅವರು. ಅವರು ತಮ್ಮ ದೇಶೀಯ ರಾಜಕೀಯಕ್ಕಾಗಿ ವಿದೇಶಾಂಗ ನೀತಿಯನ್ನು ಪಣಕ್ಕಿಟ್ಟಿದ್ದಾರೆ. trump ಸರ್ಕಾರ ಕ್ರಿಪ್ಟೋ ಕರೆನ್ಸಿ ಮತ್ತೆ ಅಪರೂಪದ ಖನಿಜಗಳಿಗೆ ಆದ್ಯತೆಯನ್ನು ಕೊಡ್ತಾ ಇದೆ. ಇಲ್ಲಿ trump ಅವರ ಉದ್ಯಮ ಹಿತಾಸಕ್ತಿಗಳಿವೆ. ಇನ್ನು ಪಾಕಿಸ್ತಾನದ ಮಿಲಿಟರಿ ನಾಯಕತ್ವ ಸಾಕಷ್ಟು ಮುಂಚಿನಿಂದಾನು US ಪರವಾಗಿದೆ. ಸ್ವಲ್ಪ ಪ್ರಜಾಪ್ರಭುತ್ವವಾದಿಯಾಗಿದೆ ಮತ್ತೆ ಆಂತರಿಕ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡಿದಂಥ ಇಮ್ರಾನ್ ಖಾನ್ ಅಂತವರು ಈಗ ಅಲ್ಲಿ ಮೂಲೆ ಗುಂಪಾಗಿದ್ದಾರೆ. ಈಗ ಅಮೆರಿಕ ಮತ್ತೆ ಪಾಕಿಸ್ತಾನದ ಮಧ್ಯೆ ಅದೇ ಪಾಲುದಾರಿಕೆ ರೂಪುಗೊಂಡಿದೆ. ಇದು ಪಾಕಿಸ್ತಾನದ ಮಿಲಿಟರಿ ನಾಯಕತ್ವಕ್ಕೆ ಸಾಕಷ್ಟು ಲಾಭದಾಯಕ ಆಗಿದೆ. ಪಾಕಿಸ್ತಾನ ಅಮೆರಿಕಕ್ಕೆ ಒದಗಿಸಬಹುದಾದ ರಹಸ್ಯ ಕುಟಿಲ ಸೇವೆಯನ್ನ ಭಾರತ ಒದಗಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿಜ. ಭಾರತದಲ್ಲಿ ಯಾರೇ ಅಧಿಕಾರದಲ್ಲಿದ್ರು ವ್ಯವಹಾರಗಳಲ್ಲಿ ಇದೆಲ್ಲಾನು ತುಂಬಾನೇ ಕಷ್ಟಕರ. ಆದ್ರಿಂದ ಭಾರತ ಪಾಕಿಸ್ತಾನದ ಹಾಗೆ ಇರೋದಕ್ಕೆ ಸಾಧ್ಯವಾಗದಂತ ಹಲವು ವಿಷಯಗಳಿವೆ. ಇನ್ನು ಪಾಕಿಸ್ತಾನದಲ್ಲಿನ ಅಪರೂಪದ ಖನಿಜಗಳ ಮೇಲೆ ಕೆಲಸ ನಡೆಯುವಾಗ್ಲೇನೆ ಅಲ್ಲಿ ಅಮೆರಿಕಕ್ಕೆ ಅಗತ್ಯ ಇರುವಂತಹ ಬಹಳಷ್ಟು ರಹಸ್ಯ ಕುಟಿಲ ಕೆಲಸಗಳನ್ನ ಪಾಕಿಸ್ತಾನಿ ಸೈನ್ಯ ಮಾತ್ರನೇ ಮಾಡಬಹುದು. ಭಾರತದಲ್ಲಿರೋ ಹಾಗೇನೆ ಪ್ರಜಾಪ್ರಭುತ್ವ ಅಥವಾ ಪ್ರಜಾಪ್ರಭುತ್ವ ಮೌಲ್ಯಗಳು ಇಲ್ಲದಂತಹ ದೇಶ ಅದು. ಅದಕ್ಕಾಗಿನೇ ಅದ್ರ ಕೈಯಿಂದ ಅಂತಹ ಕೆಲಸಗಳನ್ನ ಮಾಡಿಸೋದಿಕ್ ಸಾಧ್ಯ ಆಗತ್ತೆ. ಇನ್ನು ಜನರಲ್ ಜಿಯಾ ಉಲ್ ಹಕ್ ಕಾಲದಿಂದ ಕೂಡ ಇದೇ ನಡ್ಕೊಂಡು ಬರ್ತಾ ಇದೆ ಅಲ್ಲಿ. ಮತ್ತೆ ಇದರಿಂದಾಗಿ ಪ್ರಪಂಚದಾದ್ಯಂತದ ಜನರು ತೊಂದರೆಯನ್ನ ಅನುಭವಿಸಬೇಕಾಗಿದೆ. ಅಮೆರಿಕಕ್ಕೂ ಸಮಸ್ಯೆಗಳಿದ್ವು, ಆದ್ರೆ ಅದ್ರ ಹೊರತಾಗಿನೂ ಅಮೆರಿಕಕ್ಕೂ ಅದು ಬೇಕಾಗಿದೆ. ಮತ್ತೆ ಈ ವ್ಯತ್ಯಾಸ ಯಾವಾಗ್ಲೂ ಕೂಡ ಇರುತ್ತೆ. ಈಗಿನ ಪಾಕಿಸ್ತಾನಿ ಸರ್ಕಾರ ಮತ್ತೆ ಪಾಕಿಸ್ತಾನದಲ್ಲಿನ ರಾಜಕೀಯ ಮಿಲಿಟರಿ ವ್ಯವಸ್ಥೆ ಅಮೆರಿಕಕ್ಕೆ ತುಂಬಾನೇ ಅನುಕೂಲಕರ ಆಗಿದೆ. ಈಗ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆಯೋ ಅದರಲ್ಲಿ ಪಾಕಿಸ್ತಾನದ ಕೈವಾಡ ಕೂಡ ಇದೆ. ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶದ ನಡುವೆ ಒಂದ್ ರೀತಿಯ ಸಹಕಾರ ಇದೆ. ಮ್ಯಾನ್ಮಾರ್ನಲ್ಲಿ ಶಾಂತಿ ಕಾರಿಡಾರ್ ನಿರ್ಮಿಸೋದ್ರ ಬಗ್ಗೆ ಚರ್ಚೆ ನಡೀತಾ ಇರೋದ್ರಿಂದ ಅಲ್ಲಿ ಅಮೆರಿಕದ ಆಸಕ್ತಿ ಕೂಡ ಹೆಚ್ಚುತ್ತಾ ಇದೆ. ಅಜೀಂ ಮುನೀರ್ 2-3 ತಿಂಗಳಲ್ಲಿ 2 ಬಾರಿ ಅಮೆರಿಕಕ್ಕೆ ಹೋಗಿದ್ದಾರೆ. ಪ್ರತಿ ಬಾರಿ ಅವರಲ್ಲಿ ಹೋದಾಗೆಲ್ಲ ಅದರೊಂದಿಗಿನ ಪಾಕಿಸ್ತಾನಿ ಮಿಲಿಟರಿಯ 70 ವರ್ಷಗಳ ಹಳೆಯ ಸಂಬಂಧ ಮತ್ತೆ ಈಗ ನಡೀತಾ ಇರುವಂತ ಮತ್ತೆ ನಡೆಯಲಿರುವಂತಹ ಪ್ರಾದೇಶಿಕ ಆಟಗಳನ್ನ ಕಾಣೋದಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಸನ್ನಿವೇಶವನ್ನ ನಿರ್ವಹಿಸೋದಿಕ್ಕೆ ಪಾಕಿಸ್ತಾನಿ ಮಿಲಿಟರಿಯ ಒಳಗೊಳ್ಳುವಿಕೆ ಅಗತ್ಯ ಇದೆ. ಅದಕ್ಕಾಗಿನೇ ಪಾಕಿಸ್ತಾನ ಅಮೆರಿಕಾದ ಮೇಲೆ ಈ ಜಾದು ಮಾಡೋದಿಕ್ಕೆ ಸಾಧ್ಯ ಆಗತ್ತೆ. ಇನ್ನು ಪಾಕಿಸ್ತಾನಿ ವಲಸೆಗಾರರು ತುಂಬಾನೇ ಶ್ರೀಮಂತರು. ಆದ್ರೆ ಅಮೆರಿಕಾದ ರಾಜಕೀಯದಲ್ಲಿ ಭಾರತೀಯ ರಾಜಕಾರಣಿಗಳ ಹಾಗೆ ಪಾಕಿಸ್ತಾನಿ ಅಮೆರಿಕನ್ರ ಪ್ರಭಾವ ಅಷ್ಟೊಂದಿಲ್ಲ. ಹಾಗಾಗಿ ಪಾಕಿಸ್ತಾನದ ಜನರು US ವ್ಯವಸ್ಥೆಯಲ್ಲಿ ಕಡಿಮೆ ಕಾಣಿಸ್ಕೊಳ್ತಾನೆ. ಒಂದು ದೇಶವಾಗಿ ಪಾಕಿಸ್ತಾನ ಮಾತ್ರ US ವ್ಯವಸ್ಥೆಗೆ ಗೋಚರಿಸೋದು ಪಾಕಿಸ್ತಾನಕ್ಕೆ ಮತ್ತೊಂದು ಅನುಕೂಲಕರ ಅಂಶ ಆಗಿದೆ. ಇದರಿಂದಾಗಿಯೂ ಕೂಡ ಅಮೆರಿಕಾದ ಮೇಲೆ ಅದರ ಜಾದು ನಡೀತಾ ಇದೆ. ಇನ್ನು modi ಅವರ ಉದ್ಯಮಿ ಮಿತ್ರ ಅದಾನಿ ಒಂದು ಕೇಸ್ನಲ್ಲಿ ಅಮೆರಿಕಾದ ಕೋರ್ಟ್ ಮುಂದಿದ್ದಾರೆ. ಡೊನಾಲ್ಡ್ trump ಶಕ್ತಿಶಾಲಿ ವ್ಯಕ್ತಿತ್ವದವರು ಮತ್ತೆ ಅವರ ಅಧಿಕಾರಕ್ಕಾಗಿ ಯಾವುದೇ ಅಂಶವನ್ನ ಇಲ್ಲಿ ಅಸ್ತ್ರವಾಗಿ ಬಳಸಬಲ್ಲರು. ಜಾಗತಿಕ ಮಟ್ಟದಲ್ಲಿ ಅಧಿಕಾರವನ್ನ ಸ್ಥಾಪಿಸೋದಿಕ್ಕೆ ಮತ್ತೆ ಅವ್ರ ಬಳಿ ವಿವಿಧ ರೀತಿಯ ಗುಪ್ತಚರ ಬಲ ಇದೆ. ಗೌತಮ್ ಅದಾನಿ ವಿರುದ್ಧದ ಪ್ರಕರಣ ಕೂಡ ಅಂಥ ಒಂದು ಅಂಶ ಆಗಿರಬಹುದು.
ಭಾರತವನ್ನ ರಾಜತಾಂತ್ರಿಕವಾಗಿ ಅಮೆರಿಕದೆದುರು ದುರ್ಬಲಗೊಳಿಸುವಂತಹ ಇಂಥ ಅನೇಕ ಅಂಶಗಳಿವೆ. ಆದ್ರೆ ಇದರ ಹೊರತಾಗಿನೂ ಭಾರತ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಅಮೆರಿಕ ಮತ್ತೆ ಸೌದಿ ಹಸ್ತಕ್ಷೇಪದಿಂದಾಗಿ ಕದನ ವಿರಾಮ ಸಂಭವಿಸಿದೆ ಅಂತ ಹೇಳಿದ್ರು ಕೂಡ ದೇಶದೊಳಗಿನ ರಾಜಕೀಯದಲ್ಲಿ ಅದನ್ನ ಒಪ್ಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಶಿಮ್ಲಾ ಒಪ್ಪಂದ ಮತ್ತೆ ಆ ಕಾಲದ ವಿಷಯಗಳನ್ನ ಗೌರವಿಸಬೇಕಾಗತ್ತೆ. ಇಲ್ಲಿ ಇನ್ನೊಂದು ಸಂಗತಿ ಏನು ಅಂತ ಅಂದ್ರೆ, ಅಮೆರಿಕದಲ್ಲಿರುವಂತಹ ಭಾರತೀಯ ಸಮುದಾಯ ಬಹಳ ಪ್ರಭಾವಶಾಲಿ. US ಸರ್ಕಾರದಲ್ಲಿಯೂ ಕೂಡ ಹಲವು ಪ್ರಮುಖ ಹುದ್ದೆಗಳಲ್ಲಿ ಭಾರತೀಯ ಮೂಲದವರಿದ್ದಾರೆ. ಹೀಗಿರುವಾಗ ಭಾರತದ ಮೇಲಿನ ಅಮೆರಿಕದ ಈ ನಿಲುವಿನ ಬಗ್ಗೆ ಏನೂ ಮಾಡಲಾಗ್ತಾ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಏಳುತ್ತೆ. ವಾಸ್ತವ ಏನು ಅಂತ ಅಂದ್ರೆ, ಅಮೆರಿಕಾದಂಥ ವಿಶ್ವದ ಶ್ರೀಮಂತ ಮತ್ತೆ ಸಮರ್ಥ ದೇಶಗಳಲ್ಲಿ ಎಲ್ಲಾನು ವ್ಯವಸ್ಥಿತವಾಗಿದೆ. ಅಲ್ಲಿರುವಂಥ ಭಾರತ ಮೂಲದ ರಾಜಕಾರಣಿಗಳು ವೃತ್ತಿಪರರ ಪಾತ್ರನೇ ಬೇರೆ ಆಗಿರುತ್ತೆ. ಅವರು ಅಮೆರಿಕದ ಹಿತಾಸಕ್ತಿಗಾಗಿನೇ ಕೆಲಸ ಮಾಡಬೇಕಾಗತ್ತೆ. ಅಲ್ಲಿ ನಮ್ಮ ಯಾವುದೇ ದೊಡ್ಡ ಹೆಸರುಗಳಿದ್ರೂ ಕೂಡ ಅವರ ರಾಜಕೀಯದಲ್ಲಿರೋರು ಭಾರತದ ಬಗ್ಗೆ ಆ ರೀತಿಯಲ್ಲಿ ಮಾತಾಡೋದಿಲ್ಲ. ನಮ್ಮ ವ್ಯವಸ್ಥೆಯಲ್ಲಿರೋ ಹಾಗೆ ಅಮೆರಿಕದ ಅನೇಕ ವಿಷಯಗಳನ್ನ ನಾವು ಹಾಗೇನೆ ಸ್ವೀಕರಿಸೋದಿಕ್ ಸಾಧ್ಯ ಇಲ್ಲ. ಅವರು ಕೂಡ ಅಲ್ಲಿ ತಮ್ಮ ಸ್ಥಾನವನ್ನ ರಾಜಿ ಮಾಡ್ಕೊಳ್ಳೋದಿಕ್ ಸಾಧ್ಯ ಇಲ್ಲ. ನಾವು ಈ ವಾಸ್ತವವನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿದೆ. Modi ಏನೇ ಮಾಡಿದ್ರೂ ಅದು ವಿದೇಶಾಂಗ ನೀತಿಯಲ್ಲಿ ನಮಗೆ ಲಾಭ ಅಂತೂ ತಂದಿಲ್ಲ. ಬದಲಾಗಿ modi ದೌರ್ಬಲ್ಯ ಬಯಲಿಗೆ ಬಂದಿದೆ. ಇಲ್ಲಿ ತೋರಿಕೆಯ ಕಸರತ್ತಿನ ಮೂಲಕ ಅವರು ತಮ್ಮನ್ನ ತಾವು ದೊಡ್ಡವರು ಅಂತ ತೋರಿಸ್ಕೊಳ್ಳೋದಿಕ್ ಬಯಸ್ತಾರೆ. ಆದ್ರೆ ಇಂಥ ನಾಟಕ ಇಲ್ಲಿನ ಮಾಧ್ಯಮಗಳ ಮುಂದೆ ಹೆಚ್ಚು ನಡಿಬಹುದೇ ಹೊರತು US ಸರ್ಕಾರದಲ್ಲಿರುವಂತಹ ಜನರು ಮತ್ತೆ ಅಲ್ಲಿನ ಸಮಾಜಕ್ಕೆ ಕೊಡುಗೆ ನೀಡಿದವರನ್ನ ಪ್ರಭಾವಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಈ ಕುರಿತಾಗಿ ನೀವೇನ್ ಹೇಳ್ತೀರಾ, ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.